ಕತೆ: ಶ್ರೀರಾಮನಿಗಾಗಿ ಶಿವನ ಪೂಜೆ ನೆರವೇರಿಸಿದ ರಾವಣ. ರಾವಣನು ಬ್ರಾಹ್ಮಣನಾಗಿದ್ದನು. ರಾಮ ದೇವರ ಅವತಾರವಾದರೂ ಕ್ಷತ್ರಿಯರ ಕುಟುಂಬದಲ್ಲಿ ಜನಿಸಿದವನು. ಜಾತಿಯಲ್ಲಿ ರಾಮನನ್ನು ತೂಗುವುದಾದರೆ ರಾವಣನಿಗಿಂತ ಕೆಳಮಟ್ಟದವನಾಗಿರುತ್ತಾನೆ. ರಾವಣನು ಬ್ರಾಹ್ಮಣನಾಗಿದ್ದರೂ ರಾಕ್ಷಸನಾಗಿರುತ್ತಾನೆ. ರಾಮ ದೇವಸ್ವರೂಪಿ ಅವತಾರ ಪುರುಷನಾಗಿರುತ್ತಾನೆ. ರಾವಣನು ಬ್ರಹ್ಮಜ್ಞಾನದ ರಕ್ಷಕನಾಗಿದ್ದನು. ದೇವರ ಜ್ಞಾನ ಉಳ್ಳವನಾಗಿದ್ದನು. ರಾಮನು ರಾವಣನ ಬಳಿ ಯುದ್ಧ ಮಾಡಲು ಅಣಿಯಾಗುತ್ತಿದ್ದ ಸಂದರ್ಭದಲ್ಲಿ ಅಲ್ಲಿ ಹನುಮಂತನನ್ನು ಕುರಿತು, ನಾನು ರಾವಣನ ಜೊತೆಗೆ ಯುದ್ಧ ಮಾಡುವ ಮುಂಚೆ ಶಿವನನ್ನು ಆರಾಧಿಸುತ್ತಾ ಒಂದು ಅಗ್ನಿಹೋಮವನ್ನು ಮಾಡಬೇಕೆಂದಿರುವೆ. ಅಗ್ನಿಹೋಮದ ಪೂಜೆಗೆ ಸರ್ವೋತ್ತಮ ಬ್ರಾಹ್ಮಣನ ಅವಶ್ಯಕತೆ ಇದೆ ಎಂದು ರಾಮ ಹೇಳುವಷ್ಟರಲ್ಲಿ ಹನುಮ ಕ್ಷಣಮಾತ್ರದಲ್ಲಿ ನಿಮ್ಮ ಮುಂದೆ ಬ್ರಾಹ್ಮಣೋತ್ತಮನನ್ನು ಕರೆತರುತ್ತೇನೆ ಎಂದು ಹೇಳುತ್ತಾ ತನ್ನ ಕಪಿಸೈನ್ಯವನ್ನು ಕರೆಯುತ್ತಾನೆ. ಆಗ ರಾಮ, ಇದು ನನ್ನ ಮತ್ತು ರಾವಣನ ನಡುವಿನ ಯುದ್ಧ, ದೊಡ್ಡ ಕಾರ್ಯವನ್ನು ಆಶೀರ್ವದಿಸಲು ಭಗವಂತ ಶಿವನನ್ನು ಮೆಚ್ಚಿಸಲು ಒಂದು ಅಗ್ನಿಹೋಮದ ಅವಶ್ಯಕತೆ ಇದೆ. ರಾಮ ಹೇಳುತ್ತಿದ್ದಂತೆ ಹೋಮಕ್ಕಾಗಿ ಎಲ್ಲ ವ್ಯವಸ್ಥೆಗಳನ್ನು ತ್ವರಿತವಾಗಿ ಮಾಡಲಾಗುತ್ತಿತ್ತು. ರಾಮನು ತನ್ನ ಮನಸ್ಸಿನಲ್ಲಿರುವ ಪರಿಸ್ಥಿತಿಯನ್ನು ನೆನೆದು ಹೆಚ್ಚು ಚಿಂತನೆ ಮಾಡಿದ ನಂತರ ಬಹಳ ವಿಚಿತ್ರವಾದ ಮಾತನ್ನು ತನ್ನ ಪ್ರೀತಿಪಾತ್ರ ಹನುಮನನ್ನು ಕುರಿತು ಹೇಳುತ್ತಾ, ನೀನು ಈಗ ಲಂಕೆಗೆ ಹೋಗಿ ರಾವಣನನ್ನು ಕರೆತರಬೇಕು. ಈ ಅಗ್ನಿಹೋಮಕ್ಕೆ ಪೂಜಾ ಕೈಂಕರ್ಯವನ್ನು ನೆರವೇರಿಸಲು ಮಹಾನ್ ಶಿವಭಕ್ತ ಬ್ರಾಹ್ಮಣೋತ್ತಮ ರಾವಣನು ಶ್ರೇಷ್ಠನಾಗಿದ್ದಾನೆ. ಅವನ ಪೂಜೆಯ ಶ್ರೇಷ್ಠತೆಯ ಬಗ್ಗೆ ಸಾಕಷ್ಟು ಕೇಳಿದ್ದೇನೆ ಎಂದು ಹೇಳಿದಾಗ ಸಂಪೂರ್ಣ ಕಪಿಸೈನ್ಯ ರಾಮನ ಮಾತನ್ನು ಕೇಳಿ ಆಘಾತಕ್ಕೊಳಗಾಯಿತು. ಆಗ ಹನುಮಂತ ರಾಮನ ಮಾತಿಗೆ ಮರು ಮಾತನಾಡದೆ ತನ್ನ ಯಜಮಾನನ ಆಜ್ಞೆಯನ್ನು ಅನುಸರಿಸಲು ಮುಂದಾಗುತ್ತಾನೆ ಮತ್ತು ರಾವಣನಿಗೆ ಆಹ್ವಾನ ನೀಡಿ ಕರೆತರಲು ರಾವಣನ ಬಳಿಗೆ ಹೋಗುತ್ತಾನೆ. ಹನುಮಂತನು ತನ್ನ ಪ್ರಭುಗಳಾದ ರಾಮನ ಆಹ್ವಾನವನ್ನು ರಾವಣನ ಮುಂದೆ ಪ್ರಸ್ತಾಪಿಸಿದಾಗ ರಾವಣನು ತುಂಬು ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತಾನೆ. ಹೌದು, ಅವರು ವಿದ್ಯುಕ್ತವಾದ ಮತ್ತು ಶಿವನ ಆರಾಧಕನಾದ ರಾಮನನ್ನು ಮೆಚ್ಚಿ ನನ್ನ ಮೇಲೆ ಅಭಿಮಾನವಿಟ್ಟು ಪೂಜಾ ಕೈಂಕರ್ಯಕ್ಕೆ ಕರೆದ ರಾಮನ ಶಿವನ ಪೂಜೆಯ ಮನವಿಯನ್ನು ನಿರಾಕರಿಸಲಿಲ್ಲ. ಪೂಜೆಯ ಕರೆ ಸ್ವತಃ ಅವನ ಶತ್ರು ರಾಮನಿಂದ ಬಂದರೂ ಸಹ ರಾವಣನು ರಾಮನಿಗೆ ಪೂಜೆ ಮಾಡಿಕೊಡಲು ಹನುಮನ ಜೊತೆಗೆ ರಾಮನಿರುವಲ್ಲಿಗೆ ಬರುತ್ತಾನೆ. ರಾವಣನು ರಾಮನ ಸಕಲ ಪೂಜೆಯ ವ್ಯವಸ್ಥೆಯನ್ನು ಗಮನಿಸಿ ಅಯೋಧ್ಯೆಯ ರಾಜಕುಮಾರ ರಾಮನಿಗೆ ಈ ರೀತಿಯಾಗಿ ಹೇಳಿದರು: ಎಲ್ಲ ವ್ಯವಸ್ಥೆಗಳು ಅತ್ಯದ್ಭುತವಾಗಿವೆ, ಆದರೆ ಒಂದನ್ನು ಹೊರತುಪಡಿಸಿ. ಆಗ ಪ್ರತಿಯೊಬ್ಬರೂ ರಾವಣನ ಬಾಯಿಯಿಂದ ಯಾವ ಮಾತು ಬರಬಹುದು ಎಂದು ಎದುರು ನೋಡುತ್ತಿದ್ದಾಗ ರಾವಣ, ಮಹಾಶಯ, ನಿಮ್ಮ ಪತ್ನಿ ಸೀತಾ ಇಲ್ಲದ ಕಾರಣ ನಿಮಗೆ ಈ ಹೋಮದಲ್ಲಿನ ಪೂಜೆಯ ಫಲ ದಕ್ಕುವುದಿಲ್ಲವೆಂದಾಗ ಆಗ ಆ ಸ್ಥಳದಲ್ಲಿ ಸಂಪೂರ್ಣ ಮೌನ. ಪ್ರತಿಯೊಬ್ಬರಲ್ಲೂ ಫಲಕಾರಿಯಾಗದ ಪೂಜೆಯ ಕುರಿತು ಆತಂಕವೇರ್ಪಡುತ್ತದೆ. ರಾಮನು ತನ್ನ ನಿಲುವನ್ನು ಈ ರೀತಿಯಾಗಿ ಪ್ರತಿಕ್ರಿಯಿಸುತ್ತಾನೆ. ಹೇ ರಾವಣ, ಬ್ರಾಹ್ಮಣ ಶ್ರೇಷ್ಠ, ಈ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸಿರಿ. ಏಕೆಂದರೆ ನೀವು ಮಹಾನ್ ಪಾಂಡಿತ್ಯ ಹೊಂದಿರುವಿರಿ. ನಿಮಗೆ ತಿಳಿಯದಿರುವುದಾದರೂ ಏನು ಇದೆ? ಈ ಸಮಸ್ಯೆಗೆ ಪರಿಹಾರವನ್ನು ನೀವೇ ಸೂಚಿಸಬೇಕು. ರಾವಣನು ರಾಮನಿಗೆ ಪ್ರತ್ಯುತ್ತರವಾಗಿ, ನಾನು ಶಿವಹೋಮವನ್ನು ಹಾಳು ಮಾಡುವ ವ್ಯಕ್ತಿಯಾಗಲಾರೆ. ನಾನು ಒಬ್ಬ ಶಿವನ ಭಕ್ತನಾಗಿದ್ದೇನೆ. ಆದ್ದರಿಂದ ನಾನು ಪೂಜೆಯ ಸಮಾರಂಭದ ಕಾಲದಲ್ಲಿ ದೇವಿ ಸೀತೆಯನ್ನು ಕರೆಯುತ್ತೇನೆ ಹಾಗೂ ಶಿವನ ಅಗ್ನಿಹೋಮ ಮುಗಿಯಲ್ಪಟ್ಟಾಗ ಸೀತೆಯನ್ನು ಲಂಕೆಗೆ ಕರೆದೊಯ್ಯುತ್ತೇನೆ. ಹೌದು, ರಾವಣನು ಇದನ್ನು ಮಾಡುತ್ತಾನೆ. ಶಿವನ ಪೂಜೆಯನ್ನು ಅತ್ಯುತ್ತಮ ರೀತಿಯಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಹಾಗಾಗಿ ರಾವಣನು ಸೀತೆಯನ್ನು ಪೂಜೆಗಾಗಿ ಕರೆತಂದು ಪೂಜೆಯ ನಂತರ ಭಗವಂತ ರಾಮ ಮತ್ತು ಸೀತೆ ರಾವಣನ ಪಾದಗಳನ್ನು ಮುಟ್ಟಿದಾಗ ರಾವಣನು ವಿಜಯೀಭವ ಎಂದು ಹೇಳುವ ಮೂಲಕ ರಾಮನನ್ನು ಆಶೀರ್ವದಿಸುತ್ತಾನೆ. ಹಾಗೆ ಮಾಡದಿರಲು ಅವರಿಗೆ ಯಾವುದೇ ಆಯ್ಕೆ ಇರಲಿಲ್ಲ. ಯಾರಾದರೂ ಬ್ರಾಹ್ಮಣರ ಪಾದಗಳನ್ನು ಸ್ಪರ್ಶಿಸಿದಾಗ ಅವರು ಆ ವ್ಯಕ್ತಿಯನ್ನು ಆಶೀರ್ವದಿಸಲೇಬೇಕಾಗುತ್ತದೆ. ಆ ಸಂದರ್ಭದಲ್ಲಿ ರಾವಣನು ರಾಮನಿಗೆ ವಿಜಯೀಭವ ಎಂದು ಅಲ್ಲದೆ ತನ್ನ ಕಾಲುಗಳನ್ನು ಸ್ಪರ್ಶಿಸಿದ ಸೀತೆಗೆ ರಾವಣನು ದೀರ್ಘಕಾಲ ಸುಮಂಗಲೀಭವ ಎಂದು ಸೀತೆಯನ್ನು ಆಶೀರ್ವದಿಸಿದನು. ರಾವಣನು ಶಿವನ ಪೂಜೆ ಪೂರೈಸಿದ ಮೇಲೆ ರಾಮ ತನ್ನ ಸಮಯವನ್ನು ಪೂಜೆಯ ಭಾಗವಾಗಿ ಮಾಡಿ ಈ ಸಮಾರಂಭಕ್ಕೆ ಬಂದಿದ್ದಕ್ಕೆ ರಾಮನು ರಾವಣನಿಗೆ ಪ್ರತಿಯಾಗಿ ಪೂಜಾ ಕಾರ್ಯದ ಶುಲ್ಕವನ್ನು ಕೊಡಲು ಹೋದಾಗ ರಾವಣ ಶಿವನ ಪೂಜೆಗೆ ತಗುಲಿದ ಶುಲ್ಕವನ್ನು ತೆಗೆದುಕೊಳ್ಳುವುದಿಲ್ಲ. ರಾಮನು ಶಿವನ ಪೂಜಾ ಶುಲ್ಕ ತೆಗೆದುಕೊಳ್ಳುವಂತೆ ಹಲವು ಬಾರಿ ರಾವಣನಿಗೆ ಬೇಡಿಕೆ ಇಟ್ಟರೂ ರಾವಣನು ಅದನ್ನು ತಿರಸ್ಕರಿಸಿ, ಓ ಶ್ರೀರಾಮ, ನೀನು ಚೆನ್ನಾಗಿ ತಿಳಿದಿದ್ದೀಯ, ಈ ನನ್ನ ಜೀವವು ಹೊರಟು ಹೋಗುವಾಗ ನೀನು ನನ್ನ ಹತ್ತಿರ ನಿಲ್ಲುವೆ, ಅದೇ ನೀನು ನನಗೆ ನೀಡುವ ಶುಲ್ಕ ಎಂದು ಹೇಳಿ ಸೀತೆಯನ್ನು ತನ್ನ ಜೊತೆಗೆ ಲಂಕೆಗೆ ಕರೆದೊಯ್ಯುತ್ತಾನೆ. ಕೃಪೆ ಸಾಮಾಜಿಕ ಜಾಲತಾಣ. ಈ ಕತೆ ಕಾಲ್ಪನಿಕ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.